ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣ ಯಜ್ಞದಲ್ಲಿ ದ್ವಿತೀಯ ಚರಿತ್ರೆ ಸುಮೇಧ ಮಹರ್ಷಿಗಳು ಸುರಥ ಸಮಾಧಿಯರಿಗೆ ವಿಚಾರವನ್ನು ಮುಂದುವರೆದು ಹೇಳ್ತಾ ಇದ್ದಾರೆ. ರಾಜ, ದೇವತೆಗಳೆಲ್ಲ ಶಿವಕೇಶವರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಲೋಕಕಂಟಕರಾದಂಥ ಮಹಿಷಾಸುರಾದಿ ದುಷ್ಟರನ್ನ ಸಂಹಾರ ಮಾಡಿ ರಕ್ಷಣೆಯನ್ನು ಕೊಡು. ಹೀಗೆ ಹೇಳುತ್ತಿರುವಾಗಲೇ ಆ ನಾರಾಯಣನಿಗೂ ಶಂಕರನಿಗೂ ಹುಬ್ಬು ಗಂಟಿಟ್ಟಿತಂತೆ. ಇತ್ತಂ ನಿಶಮ್ಯ ದೇವಾನಾಂ ವಚಾಂಸಿ ಮಧುಸೂದನಃ ಚಕಾರ ಕೋಪಂ ಶಂಭುಚ್ಚ ಭ್ರುಕೂಟಿ ಕುಟಿಲಾನನೌ. ತತೋತಿ ಕೋಪಪೂರ್ಣಸ್ಯ ಚಕ್ರಿಣೋ ವದನತ್ತತಃ ನಿಶ್ಚಕ್ರಾಮ ಮಹತ್ತೇಜೋ ಬ್ರಹ್ಮಣಃ ಶಂಕರಸ್ಯ ಚ. ಮಹಾಕ್ರುದ್ಧನಾದಂತಹ ಮಹಾವಿಷ್ಣು ಅವನ ಮುಖದಿಂದ ಒಂದು ತೇಜಸ್ಸು ಹೊರಬಂತು. ಮಹಾಸಿಟ್ಟಿಗೆ ಒಳಗಾದಂತಹ ಶಂಕರನ ಮುಖದಿಂದಲೂ ಒಂದು ತೇಜಸ್ಸು ಹೊರಬಂತು. ಹಾಗೆ ಬ್ರಹ್ಮದೇವನ ಮುಖದಿಂದಲೂ ಒಂದು ತೇಜಸ್ಸು ಹೊರಬಂತು. ಈಗ ತ್ರಿಮೂರ್ತಿಗಳಿಂದ ಬಂದಂತಹ ತೇಜಸ್ಸು ಏಕವಾಯಿತು, ಮಹಾಕಾಂತಿಪುಂಜವಾಯಿತು. ಈ ಮಹಾಕಾಂತಿಪುಂಜದಲ್ಲಿ ಇಂದ್ರಾದಿ ದೇವತೆಗಳೂ ಸಹ ತಮ್ಮ ತಮ್ಮ ತೇಜಸ್ಸನ್ನು ಲಯಗೊಳಿಸಿದರಂತೆ. ಆತ್ಮೀಯರೇ ಗಮನಿಸಿ, ನಮಗೆ ಕೋಪ ಬಂದಾಗಲೇ ನಮ್ಮಲ್ಲಿರುವ ಶಕ್ತಿಯೆಲ್ಲ ಹೊರಗಡೆ ಪ್ರಕಟವಾಗುವುದು. ಅದಾದ ಮೇಲೆ ಯೋಚನೆ ಮಾಡ್ತೀವಿ, ನಮ್ಮಲ್ಲಿ ಇಷ್ಟೊಂದು ಶಕ್ತಿ ಇತ್ತಾ ಅಂತ. ಆದರೆ ನಮ್ಮ ಕೋಪವೆಲ್ಲ ಅನರ್ಥಕಾರಿ. ಆದರೆ ಭಗವಂತನ ಕೋಪ ಲೋಕರಕ್ಷಣೆಗೆ, ದುಷ್ಟರ ಶಿಕ್ಷಣೆಗೆ ಅಂತ ಹೇಳಿ, ಅನ್ಯೇಷಾಂ ಚೈವ ದೇವಾನಾಂ ಶಕ್ರಾದೀನಾಂ ಶರೀರತಃ, ಆ ಎಲ್ಲ ದೇವತೆಗಳಿಂದ ಬಂದಂತಹ ಮಹಾ ತೇಜಸ್ಸು ನೋಡು ನೋಡುತ್ತಿದ್ದಂತೆಯೇ ಅತೀವ ತೇಜಸಃ ಕೂಟಂ ಜ್ವಲಂತಮಿವ ಪರ್ವತಂ, ಮಹಾಪರ್ವತದಂತೆ ದಿಗ್ದಿಗಂತಗಳೆಲ್ಲ ವ್ಯಾಪಕವಾಯಿತು ಅಂತ. ಅತುಲಂ ತತ್ರ ತತ್ತೇಜಃ ಸರ್ವದೇವ ಶರೀರಜಂ, ಎಲ್ಲ ದೇವತೆಗಳಿಂದ ಬಂದಂಥ ಆ ಮಹಾಕಾಂತಿಯ ಪರ್ವತ ಈಗ ಏಕಸ್ಥಂ ತದಭೂನ್ನಾರಿ ವ್ಯಾಪ್ತಲೋಕತ್ರಯಂ ತ್ವಿಷಾ, ನಿಧಾನವಾಗಿ ಆ ನಿರಾಕಾರ ಕಾಂತಿಪುಂಜ ಈಗ ಸಗುಣ ಸಾಕಾರವಾಗಿ ದಿವ್ಯ ಮಂಗಳ ವಿಗ್ರಹವಾಗಿ ಸ್ತ್ರೀ ದೇವತೆಯಾಗಿ ದರ್ಶನ ಕೊಡ್ತಾ ಇದ್ದಾಳಂತೆ. ಈಗ ಬಂದಂತಹ ಜಗನ್ಮಾತೆಗೆ ಯಾವ ಯಾವ ಅಂಗಗಳು ಯಾವ ಯಾವ ದೇವತೆಗಳು ಅನ್ನುವುದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ನಾವು ಅಮ್ಮನವರ ಮುಂದೆ ನಿಂತು ನಮಸ್ಕಾರ ಮಾಡುವಾಗ ಇಷ್ಟನ್ನು ಅರ್ಥ ಮಾಡಿಕೊಳ್ಳಬೇಕು. ಜಗನ್ಮಾತೆ ಸರ್ವದೇವತಾಮಯೀ, ಎಲ್ಲ ದೇವತೆಗಳು ಅಮ್ಮನಲ್ಲೇ ಇದ್ದಾರೆ ಅಂತ. ಯಾಕೆ ಅಂತಂದರೆ, ಇದೋ ಈ ಮುಂದಿನ ಸಾಲುಗಳೆಲ್ಲ ಯಾವ ಯಾವ ದೇವತೆಗಳು ಅಮ್ಮನ ಯಾವ ಯಾವ ಅಂಗಗಳಾದರು ಅನ್ನುವುದನ್ನು ವರ್ಣನೆ ಮಾಡ್ತಾ ಇದ್ದಾರೆ.
ಯದಭೂಚ್ಛಾಂಭವಂ ತೇಜಾಸ್ತೇನ ಜಾಯತ ತನ್ಮುಖಂ ಯಾಮ್ಯೇನ ಚ ಅಭವನ್ ಕೇಶ ಬಾಹುವೋ ವಿಷ್ಣು ತೇಜಸ. ಆ ಅಮ್ಮನ ದಿವ್ಯ ಮಂಗಳ ವಿಗ್ರಹದ ಮುಖಕಮಲವು ಶಂಭುವಿನ ತೇಜಸ್ಸಿನಿಂದ ಬಂತು, ಯಮನ ತೇಜಸ್ಸಿನಿಂದ ಕೇಶಗಳಾದವು, ವಿಷ್ಣುವಿನ ತೇಜಸ್ಸಿನಿಂದ ಬಾಹುಗಳಾದವು, ಸೋಮನೆನಿಸಿದಂತಹ ಚಂದ್ರನ ತೇಜಸ್ಸೇ ಅಮ್ಮನ ಸ್ತನಗಳಾಯಿತು, ಇಂದ್ರನ ತೇಜಸ್ಸಿನಿಂದ ನಡುವು, ವರುಣನ ತೇಜಸ್ಸಿನಿಂದ ಮೊಣಕಾಲು ತೊಡೆಗಳಾಯಿತು, ಭೂದೇವಿಯ ತೇಜಸ್ಸಿನಿಂದ ಅಮ್ಮನ ನಿತಂಬಗಳು ಏರ್ಪಟ್ಟಿತು, ಬ್ರಹ್ಮನ ತೇಜಸ್ಸಿನಿಂದ ಪಾದಗಳಾಯಿತು, ಸೂರ್ಯನ ತೇಜಸ್ಸಿನಿಂದ ಪಾದದ ಬೆರಳುಗಳಾಯಿತು, ವಸುಗಳ ತೇಜಸ್ಸಿನಿಂದ ಕೈ ಬೆರಳಾಯಿತು, ಕುಬೇರನ ತೇಜಸ್ಸಿನಿಂದ ಅಮ್ಮನ ಮೂಗು ಉಂಟಾಯಿತು ಅಂತ. ಹಾಗೆಯೇ ಪ್ರಜಾಪತಿಯ ತೇಜಸ್ಸಿನಿಂದ ಅಮ್ಮನ ದಂತಗಳು ಉಂಟಾಯಿತು, ಅಗ್ನಿಯ ತೇಜಸ್ಸಿನಿಂದ ಅಮ್ಮನ ಮೂರು ಕಣ್ಣುಗಳು ಉದಿಸಿತಂತೆ. ಹಾಗೆಯೇ ಎರಡು ಸಂಧ್ಯಾಕಾಲ ಅಭಿಮಾನಿ ದೇವತೆಗಳೇ ಅಮ್ಮನ ಹುಬ್ಬುಗಳಾದರು, ವಾಯುವಿನ ತೇಜಸ್ಸೇ ಕಿವಿಗಳಾಯಿತು. ಇನ್ನು ಅನೇಕಾನೇಕ ದೇವತೆಗಳ ತೇಜಸ್ಸಿನಿಂದ ಅಮ್ಮನ ವಿವಿಧ ಅಂಗಗಳು ಉದ್ಭವಿಸಿತು. ತತಃ ಸಮಸ್ತ ದೇವಾನಾಂ ತೇಜೋರಾಶಿ ಸಮುದ್ಭವಾಂ ತಾಂ ವಿಲೋಕ್ಯ ಮುದಂ ಪ್ರಾಪುಹು ಅಮರ ಮಹಿಷಾರ್ದಿತಾಹ ಅಂತ ಹೇಳಿದ್ದಾರೆ. ಒಂದು ಚಿಂತನೆ ಲಕ್ಷ್ಮೀ ಪಾಂಚರಾತ್ರ ಅನ್ನುವಂಥ ಮಂತ್ರಶಾಸ್ತ್ರದಲ್ಲಿ ಹೀಗೆ ಹೇಳಿದ್ದಾರೆ. ಮದೀಯ ಶಕ್ತಿಲೇಶ ಏತತ್ತದ್ದೇವ ಶರೀರಗಃ ಸಂಭೂಯತೆ ಮಮಾಭೂವನ್ ರೂಪಂ ಪರಮಶೋಭನಂ ಅಂತ. ಅಂದರೆ ಈ ಜಗತ್ತೆಲ್ಲ ಅಮ್ಮನ ತೇಜಸ್ಸಿನಿಂದಲೇ ತುಂಬಿ ಹೋಗಿದೆ. ಅದರಲ್ಲೂ ಸಹ ದೇವತೆಗಳು ಪ್ರತಿಯೊಬ್ಬರಲ್ಲೂ ಸಹ ಅಮ್ಮನ ತೇಜಸ್ಸು ಇರುವುದರಿಂದಲೇ ಇಂದ್ರನು ಇಂದ್ರಶಕ್ತಿಯಿಂದ ತ್ರಿಲೋಕವನ್ನು ಪಾಲನೆ ಮಾಡ್ತಾ ಇದ್ದಾನೆ. ಅಗ್ನಿಯಲ್ಲಿ ಜ್ವಲಿಸುವ ಶಕ್ತಿ, ನೀರಿನಲ್ಲಿ ದಾಹ ಇಂಗಿಸುವಂತಹ ಶಕ್ತಿ, ವಾಯುವಿನಲ್ಲಿ ಪ್ರಾಣಶಕ್ತಿ, ಭೂಮಿಯಲ್ಲಿ ಗಂಧಶಕ್ತಿ, ಹೀಗೆ ಎಲ್ಲ ದೇವಾನುದೇವತೆಗಳಲ್ಲಿ ಅಡಗಿರುವಂಥದ್ದು ಅಮ್ಮನ ತೇಜಸ್ಸೇ, ಅಮ್ಮನ ಶಕ್ತಿಯೇ. ಈಗೇನಾಗಿದೆ ಅಂದರೆ ಆ ಎಲ್ಲ ಅವರವರಲ್ಲಿದ್ದ ಶಕ್ತಿ ಏಕೀಭೂತವಾಗಿ ಆ ಅಮ್ಮನ ಸ್ವರೂಪವಾಯಿತು ಅಂತ. ಎಲ್ಲರಲ್ಲಿರುವ ಶಕ್ತಿ ಈಗ ಅಮ್ಮನೇ ಆಗಿ ನಿಂತಿದ್ದಾಳೆ ಅನ್ನುವಂಥದ್ದು ಲಕ್ಷ್ಮೀ ಪಾಂಚರಾತ್ರ ಮಂತ್ರಶಾಸ್ತ್ರದಲ್ಲಿ ಹೇಳಿದ್ದಾರೆ ಅಂತ. ಹೀಗೆ ಮಹಿಷಾಸುರನ ಮರ್ದನಕ್ಕೆ ಆವಿರ್ಭವಿಸಿ ಬಂದ ಜಗನ್ಮಾತೆಗೆ ನೋಡಿದಂತಹ ದೇವತೆಗಳ ಹರ್ಷಕ್ಕೆ ಪಾರವಿಲ್ಲದಂತಾಯಿತು. ಜಗನ್ಮಾತೆಗೆ ಜಯವಾಗಲಿ, ಜಗದಂಬೆಗೆ ಜಯವಾಗಲಿ, ಆದಿಶಕ್ತಿಗೆ ಜಯವಾಗಲಿ ಅಂತ ಹೇಳಿ ಕಂಬು, ಕಹಳೆ, ಜಾಗಟೆ, ಘಂಟೆ, ಡೋಲು, ವಾದ್ಯಗಳ ಸಂಕಲಗಳು ನಭೋ ಮಂಡಲವನ್ನು ಬಿರಿಯುವಂತೆ ಮೊಳಗಿದವಂತೆ. ಅತ್ಯಂತ ಸಂತುಷ್ಟ ಚಿತ್ತರಾದಂಥ ದೇವತೆಗಳು ತೇಜಸ್ಸಿನ ಮಹಾಪುಂಜವಾಗಿ ಮಹಾದೇವಿಯಾಗಿ ನಿಂತಿರಬಹುದಾದ ಅಮ್ಮನಿಗೆ ಎಲ್ಲ ದೇವತೆಗಳು ತಮ್ಮ ತಮ್ಮ ಆಯುಧವನ್ನು ಸಮರ್ಪಣೆ ಮಾಡುತ್ತಿದ್ದಾರೆ ಅಂತ. ಇದೊಂದು ಪ್ರಧಾನವಾದ ಘಟ್ಟ. ಏನು ಅಂದರೆ, ನಮಗಾಗಿ ಬಂದಿರುವ ಅಮ್ಮನಿಗೆ ನಾವು ನಮ್ಮ ಅಹಂಕಾರವನ್ನು ಸಮರ್ಪಣೆ ಮಾಡಬೇಕು ಅಂತ. ನಮ್ಮ ನಮ್ಮ ಶಕ್ತಿಯನ್ನು, ನಮ್ಮ ತನವನ್ನು, ನಮ್ಮ ಸರ್ವಸ್ವವನ್ನು ನಾವು ಅಮ್ಮನಿಗೆ ಅರ್ಪಣೆ ಮಾಡದೇ ಹೋದರೆ ಅಮ್ಮನ ಅನುಗ್ರಹ ನಮಗೆ ಸಿಗುವುದಿಲ್ಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಅಂತ ಯಾರು ಕೇಳುತ್ತಾರೋ ಅವರಿಗೆ ಮಾತ್ರ ರಕ್ಷೆ. ಬಿಟ್ಟರೆ ಕೇವಲ ಗುಡಿಗಳನ್ನು ಸುತ್ತುತ್ತಾ ತೀರ್ಥ ಪ್ರಸಾದ ಇಷ್ಟರಲ್ಲೇ ಇದ್ದರೆ ದೇವರು ಸಿಗುವುದಿಲ್ಲ, ದೇವರ ಅರ್ಥವೇ ಆಗೋದಿಲ್ಲ. ಏನಿದ್ರೂ ಅದು ವ್ಯಾಪಾರ ಭಕ್ತಿಯಾಗತ್ತೆ. ಇದು ಭಕ್ತಿಗಳೆಲ್ಲ ಕನಿಷ್ಠವಾದ ಭಕ್ತಿ ಅಂತ. ಹೀಗಾಗಿ ಅಮ್ಮನಿಗೆ ನಾವು ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಳಬೇಕು, ನಮ್ಮ ಶಕ್ತಿಯನ್ನು ಅಮ್ಮನ ಮುಂದೆ ಸಮರ್ಪಣೆ ಮಾಡಿಕೊಳ್ಳಬೇಕು. ನನ್ನಲ್ಲಿರುವಂಥ ಶಕ್ತಿ ನೀನೇ ತಾಯಿ ಅಂತ ಹೇಳಿದವರಿಗೆ ಮಾತ್ರ ಅಮ್ಮನ ತತ್ವವೇನು ಅಂತ ಗೊತ್ತಾಗತ್ತೆ. ಶಂಕರನು ಶೂಲಂ ಶೂಲಾದ್ವಿನಿಷ್ಕೃಷ್ಯ ದದೌ ತಸ್ಯೈ ಪಿನಾಕಧೃತ್, ತನ್ನ ತ್ರಿಶೂಲದಿಂದ ಮತ್ತೊಂದು ತ್ರಿಶೂಲವನ್ನು ತೆಗೆದುಕೊಟ್ಟನಂತೆ ಅಮ್ಮನಿಗೆ. ಮಹಾವಿಷ್ಣುವು ಕೃಷ್ಣ ಅಂತ ಇಲ್ಲಿ ಹೇಳಿದ್ದಾರೆ. ಚಕ್ರಂಚ ದತ್ತವಾನ್ ಕೃಷ್ಣ ಸಮುತ್ಪಾಟ್ಯ ಸ್ವಚಕ್ರತಃ, ತನ್ನ ಸುದರ್ಶನದಿಂದ ಮತ್ತೊಂದು ಸುದರ್ಶನವನ್ನು ತೆಗೆದುಕೊಟ್ಟ. ಶಂಖಂಚ ವರುಣಃ ಶಕ್ತಿಂ ದದೌ ತಸ್ಯೈ ಹುತಾಶನಃ ಮರುತೋ ದತ್ತವಾಂಶ್ಚಾಪಂ ಬಾಣಪೂರ್ಣೆ ತಥೇಶುಧಿ. ವರುಣನು ಶಂಖವನ್ನು, ಅಗ್ನಿಯು ಶಕ್ತಿಯಾಯುಧವನ್ನು, ವಾಯುವು ಬಿಲ್ಲು ಬಾಣಗಳನ್ನು ಕೊಟ್ಟಿದ್ದಾನೆ. ವಜ್ರಮಿಂದ್ರ ಸಮುತ್ಪಾಟ್ಯ ಕುಲಿಶಾದಂ ಅಮರಾಧಿಪಃ ದದೌ ತಸ್ಯೈ ಸಹಸ್ರಾಕ್ಷೋ ಘಂಟಾಂ ಐರಾವತಾದ್ಗಜಾತ್. ದೇವರಾಜ ವಜ್ರಾಯುಧದಿಂದ ಮತ್ತೊಂದು ವಜ್ರಾಯುಧವನ್ನು ತೆಗೆದುಕೊಟ್ಟ, ಐರಾವತದ ಕೊರಳ ಘಂಟೆಯನ್ನು ಕೊಟ್ಟನಂತೆ. ಈ ಘಂಟೆಯ ನಾದ ಅತ್ಯಂತ ಶ್ರೇಷ್ಠವಾದ ಚಿಂತನೆಯನ್ನು ಹೇಳುತ್ತೆ. ಅಷ್ಟದಿಗ್ಗಜಗಳಿಗೆ ಪ್ರತೀಕವಾಗಿರುವಂಥದ್ದು ಇಲ್ಲಿ ಐರಾವತ. ಆ ಐರಾವತದ ಘಂಟೆಯನ್ನು ಕೊಟ್ಟ ಅಂದರೆ ಅದೊಂದು ವಿಶೇಷವಾದಂಥ ಬೀಜಾಕ್ಷರದ ಚಿಂತನೆಯನ್ನು ಹೇಳುತ್ತೆ ಅಂತ. ಇನ್ನು ಕಾಲದಂಡಾದ್ ಯಮೋದಂಡಂ ಪಾಶಂಚ ಅಂಬುಪತೀರ್ದದೌ ಪ್ರಜಾಪತಿಶ್ಚ ಅಕ್ಷಮಾಲಾಂ ದದೌ ಬ್ರಹ್ಮ ಕಮಂಡಲಂ. ಯಮನು ಕಾಲದಂಡವನ್ನು ಕೊಟ್ಟನಂತೆ, ವರುಣನು ದಂಡವನ್ನು ಪಾಶವನ್ನು ಕೊಟ್ಟಿದ್ದಾನೆ, ಪ್ರಜಾಪತಿಯು ಅಕ್ಷಮಾಲೆಯನ್ನು, ಬ್ರಹ್ಮದೇವನು ಕಮಂಡಲವನ್ನು ಸಮರ್ಪಣೆಯನ್ನು ಮಾಡಿದ್ದಾನೆ. ಸಮಸ್ತ ರೋಮಕೂಪೇಶು ನಿಜರಶ್ಮೀನ್ ದಿವಾಕರಃ ಕಾಲಶ್ಚ ದತ್ತವಾನ್ ಖಡ್ಗಂ ತಸ್ಯೈ ಚರ್ಮ ಚ ನಿರ್ಮಲಂ.
ಸೂರ್ಯನು ಅಮ್ಮನ ಪ್ರತಿ ರೋಮಕೂಪಕ್ಕೂ ತನ್ನ ರಶ್ಮಿಯನ್ನು ತುಂಬಿದನಂತೆ. ಹೀಗಾಗಿ ಅತ್ಯಂತ ಪ್ರಕಾಶಮಾನವಾಗಿ ಜಗನ್ಮಾತೆ ಕಾಣ್ತಾ ಇದ್ದಾಳೆ. ಕಾಲನು ಖಡ್ಗವನ್ನು ಗುರಾಣಿಯನ್ನು ಸಮರ್ಪಣೆ ಮಾಡಿದ್ದಾನೆ. ಮತ್ತೊಂದು ವಿಶೇಷ ಅಂದರೆ ಈಗ ಕ್ಷೀರಸಾಗರದ ಅಭಿಮಾನಿ ದೇವತೆ ಸಮುದ್ರ ರಾಜ ಕೊಡ್ತಾ ಇದ್ದಾನೆ ಆ ಜಗನ್ಮಾತೆಗೆ. ಏಕೆಂದರೆ ಸಮುದ್ರ ರಾಜ ಒಂದರ್ಥದಲ್ಲಿ ಆ ಜಗನ್ಮಾತೆಯ ತಂದೆ. ಏಕೆಂದರೆ ಮಹಾಲಕ್ಷ್ಮಿ ಉದಿಸಿದ್ದೇ ಕ್ಷೀರಸಾಗರದಿಂದ ಅಂತ. ಹಾಗಾಗಿ ಆತ ಬಂದು ಕೊಡುತ್ತಿರುವಂಥದ್ದು ವಿಶೇಷವಾಗಿ ಹೇಳ್ತಾ ಇದ್ದಾರೆ. ಕ್ಷೀರೋದಶ್ಚ ಅಮಲಂಹಾರ ಮಜರೇಚ ತಥಾಂಬರೇ ಚೂಡಾಮಣಿಂ ತಥಾ ದಿವ್ಯಂ ಕುಂಡಲೆ ಕಟಕಾನಿ ಚ ಅರ್ಧಚಂದ್ರಂ ತಥಾ ಶುಭ್ರಂ ಕೇಯೂರಾನ್ ಸರ್ವಬಾಹುಷು ನೂಪುರೌ ವಿಮಲೌ ತದ್ವದ್ಗ್ರೈವೇಯಕಂ ಅನುತ್ತಮಂ. ಹೀಗೆ ಆ ಸಮುದ್ರ ರಾಜ ಶುದ್ಧವಾದ ಹಾರವನ್ನು ಕೊಟ್ಟಿದ್ದಾನೆ. ಹೊಸದಾದ ಎರಡು ದುಕೂಲವನ್ನು, ರೇಷ್ಮೆಯ ಸೀರೆಗಳನ್ನು ಕೊಟ್ಟಿದ್ದಾನೆ. ದಿವ್ಯವಾದ ಚೂಡಾಮಣಿ, ಕರ್ಣಕುಂಡಲಗಳು, ಖಡ್ಗಗಳು, ಬಾಹುಗಳಿಗೆ ಕೇಯೂರ, ಕಾಲ್ಗೆಜ್ಜೆಗಳು, ಅತ್ಯುತ್ತಮವಾದಂಥ ಕಂಠಾಭರಣಗಳು, ಹಾಗೆ ಬೆರಳಿಗೆ ರತ್ನದ ಉಂಗುರಗಳು, ಕೊರಳಿಗೆ ಎಂದೆಂದಿಗೂ ಬಾಡದಂತಹ ಪದ್ಮಮಾಲೆಯನ್ನ ಕೊಟ್ಟಿದ್ದಾನೆ. ಮತ್ತೊಂದು ಸುಂದರವಾದ ಕಮಲವನ್ನ ಅಮ್ಮನ ಪಾದಾರವಿಂದಗಳಿಗೆ ಸಮರ್ಪಣೆಯನ್ನು ಮಾಡಿದ್ದಾನೆ. ಹಾಗೆ ವಿಶ್ವಕರ್ಮ ದದೌ ತಸ್ಯೈ ಪರಶುಂಚ ಅತಿ ನಿರ್ಮಲಂ. ವಿಶ್ವಕರ್ಮನು ಕೊಡಲೆಯನ್ನು ಅನೇಕಾನೇಕ ಅಸ್ತ್ರಗಳನ್ನು ಕೊಟ್ಟಿದ್ದಾನೆ. ಇನ್ನು ಹಿಮವಂತ, ಹಿಮವಾನ್ ವಾಹನಂ ಸಿಂಹಂ ರತ್ನಾನಿ ವಿವಿಧಾನಿ ಚ. ಅತ್ಯಂತ ಪ್ರಧಾನವಾದ ಅಮ್ಮನವರ ವಾಹನ ಸಿಂಹವನ್ನು ಕೊಟ್ಟವನು ಹಿಮವಂತ. ಇದರ ವಿಶೇಷ ಬಹಳ ಚೆನ್ನಾಗಿದೆ, ಮುಂದೆ ಅದನ್ನು ಹೇಳ್ತಾರೆ. ಅದರ ಜೊತೆಗೆ ರತ್ನವನ್ನು ಕೊಡುತ್ತಿದ್ದಾನೆ ಹಿಮವಂತ. ಇನ್ನು ಕುಬೇರ ದದಾವ ಶೂನ್ಯಂ ಸುರಯ ಪಾನಪಾತ್ರಂ ಧನಾಧಿಪಃ. ಎಂದೆಂದಿಗೂ ಬರಿದಾಗದಂಥ ಸುರಾಪಾತ್ರೆಯನ್ನ ಜಗನ್ಮಾತೆಗೆ ಸಮರ್ಪಣೆಯನ್ನು ಮಾಡುತ್ತಿದ್ದಾನೆ ಕುಬೇರ. ಅದಾದ ಮೇಲೆ ನಾಗದೇವ ವಾಸುಕಿ, ಶೇಷಶ್ಚ ಸರ್ವನಾಗೇಶೋ ಮಹಾಮಣಿ ವಿಭೂಷಿತಂ. ಶೇಷನು ಮಹಾಮಣಿಗಳಿಂದ ಅಲಂಕೃತವಾದಂಥ ನಾಗರ ಹಾವನ್ನು ಕೊಟ್ಟನಂತೆ. ಹೀಗೆ ಆ ಆವಿರ್ಭವಿಸಿದಂಥ ಪರಬ್ರಹ್ಮ ಸ್ವರೂಪಿಣಿಗೆ ಅವರವರು ತಮ್ಮ ತಮ್ಮಲ್ಲಿದ್ದಂಥ ವಿಶೇಷವಾದ ಆಯುಧಗಳನ್ನು ಹಾಗೆ ಕಾಣಿಕೆಗಳನ್ನು ಅಮ್ಮನ ಪಾದಾರವಿಂದಗಳಿಗೆ ಸಮರ್ಪಣೆಯನ್ನು ಮಾಡಿ ಅನ್ಯೈರಪಿ ಸುರೈರ್ದೇವಿ ಭೂಷಣೈರ್ ಆಯುಧೈಸ್ಥತ.
ಎಲ್ಲ ದೇವತೆಗಳು ಅಮ್ಮನಿಗೆ ಸಮರ್ಪಣೆ ಮಾಡಿದಂಥ ಆಯುಧಗಳನ್ನು ಅಮ್ಮ ತಾನೂ ಪ್ರೀತಿಯಿಂದ ಸ್ವೀಕಾರ ಮಾಡಿ ತನ್ನ 18 ಭುಜಗಳಿಂದ ಸರ್ವಾಯುಧಗಳಿಂದ ಶೋಭಾಯಮಾನವಾಗಿದ್ದಾಳಂತೆ ಆ ಜಗನ್ಮಾತೆ. ಸಮ್ಮಾನಿತ ನನಾದ್ಯೋಚ್ಛೈಹಿ ಸ ಅಟ್ಟಹಾಸಂ ಮುಹುರ್ಮುಹುಃ ತಸ್ಯ ನಾದೇನ ಘೋರೇಣ ಕೃತ್ಸ್ನಂ ಆಪೂರಿತಂ ನಭಃ. ಎಲ್ಲ ದೇವತೆಗಳಿಂದ ಗೌರವವನ್ನು ಸ್ವೀಕರಿಸಿದಂಥ ಆ ಜಗನ್ಮಾತೆ ವಿವಿಧ ಆಯುಧಗಳನ್ನು ಧಾರಣೆ ಮಾಡಿ ವಿವಿಧ ಅಲಂಕಾರಗಳಿಂದ ಶೋಭಾಯಮಾನವಾಗಿ ಆ ಮಹಾದೇವಿ ಈಗ ಅಟ್ಟಹಾಸವನ್ನು ಮಾಡುತ್ತಾ ಮತ್ತೆ ಮತ್ತೆ ಗಟ್ಟಿಯಾಗಿ ಗರ್ಜನೆಯನ್ನು ಮಾಡುತ್ತಾ ನಗುತ್ತಿದ್ದಾಳಂತೆ. ಆ ಅಮ್ಮ ಮಾಡುತ್ತಿರುವ ಗರ್ಜನೆ ಸಂಪೂರ್ಣ ಆಕಾಶವೆಲ್ಲ ವ್ಯಾಪಿಸಿಬಿಡುತ್ತು ಅಂತ. ಅಮಾಯತಾತಿ ಮಹತಾ ಪ್ರತಿಶಬ್ದೋ ಮಹಾನಭೂತ್ ಚುಕ್ಷುಭು ಸಕಲಾಲೋಕ ಸಮುದ್ರಾಶ್ಚ ಕಂಪಿರೇ. ಆಕೆ ಮಾಡುತ್ತಿರುವ ನಾದದ ಗರ್ಜನೆ ಆಕಾಶದಲ್ಲಿ ಪ್ರತಿಧ್ವನಿಯಾಗ್ತಾ ಇದೆಯಂತೆ. ಸಮಸ್ತ ಲೋಕಗಳು ಕ್ಷೋಭೆಗೊಳಗಾಯಿತು, ಸಮುದ್ರವು ಅದಡಿ ಹೋಯಿತು. ಚಚಾಲ ವಸುಧಾಚೇಲುಹು ಸಕಲಾಶ್ಚ ಮಹೀಧರಾಹ. ಭೂಮಿ ಕಂಪನವಾಯಿತು, ಪರ್ವತಗಳು ಬಿರಿಯಿತು, ಅಲ್ಲಾಡಿತು. ಇದೆಲ್ಲ ನೋಡುತ್ತಿದ್ದಂತಹ ದೇವತೆಗಳಿಗೆ ಮಹಾ ಉತ್ಸಾಹವಾಯಿತಂತೆ. ನಮಗಾಗಿ ಜಗನ್ಮಾತೆ ಈಗ ಆವಿರ್ಭವಿಸಿ ನಮ್ಮ ವಿರೋಧಿಗಳಾದ, ಧರ್ಮ ವಿರೋಧಿಗಳಾದ ದುಷ್ಟರಾದಂತಹ ಆ ಮಹಿಷಾಸುರನನ್ನ ಸಂಹಾರ ಮಾಡಲು ಉದ್ಯುಕ್ತಳಾದಲ್ಲ ಜಗನ್ಮಾತೆ ಈ ಸಿಂಹವಾಹಿನಿ ಅಂತ ಹೇಳಿ ದೇವ ಋಷಿಗಳೆಲ್ಲರೂ ಸೇರಿ ಜಗನ್ಮಾತೆಯನ್ನು ಸ್ತೋತ್ರ ಮಾಡುತ್ತಾ ಜಯಕಾರ ಹಾಕುತ್ತಿದ್ದಾರಂತೆ. ದೇವರ್ಷಿಗಣ ಸಂಘಾತ ಸ್ತೂಯಮಾನಾತ್ಮ ವೈಭವ. ಹೀಗೆ ಅಮ್ಮನನ್ನ ಎಲ್ಲ ದೇವಾನುದೇವತೆಗಳು ಜಯಕಾರವನ್ನು ಮಾಡಿ ಅಮ್ಮನಿಗೆ ಸಂತೋಷವನ್ನು ಉಂಟು ಮಾಡುತ್ತಿದ್ದಾರೆ. ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ವಿಚಾರಗಳನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.